ಎಲ್ಲ ಆ ಸೇರಿರುವಂತ ಎಲ್ಲ ತೊಂಡಳ್ಳಿ ಗ್ರಾಮದ ನಿವಾಸಿಗಳು ಮತ್ತೆ ಫಲಾನುಭವಿಗಳಿಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಆ ಹಾಸಿಗೆಗಳು ಮತ್ತೆ ಹೊದಿಕೆಗಳನ್ನು ನಾವೇನ್ ಕೊಡ್ತಾ ಇದೀವಿ. ಇವತ್ತು ನಮ್ಮ ಜೊತೆ ನಮ್ಮ ಆ ನೈಸರ್ಗಿಕ ಕೃಷಿಯ ಒಂದು ಸಂಪನ್ಮೂಲ ವ್ಯಕ್ತಿಗಳಾದಂತ ನಮ್ಮ ಪ್ರಭಾಕರ್ ಸರ್ ಅವರು ಇದ್ದಾರೆ, ಮತ್ತೆ ಊರಿನ ಹಿರಿಯರು ಕೂಡ ಇದ್ದಾರೆ, ಮತ್ತೆ ಎಲ್ಲರೂ ಕೂಡ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿದ್ದಾರೆ. ಸೊ ತೊಂಡಳ್ಳಿಗೆ ನಾನು ಸುಮಾರು ಇಲ್ಲಿ ವಿಶೇಷ ಚೇತನರು ಎಲ್ಲ ಕೂಡ ಇದ್ದಾರೆ. ಸೊ ನಾವು ಸುಮಾರು ಸಲ ಇಲ್ಲಿ ಒಂದು ಕಾರ್ಯಕ್ರಮಗಳನ್ನ ಸಣ್ಣ ಸಣ್ಣದಾದಂತ ಒಂದು ಮೀನಿಂಗ್ಫುಲ್ ಆದಂತ ಒಂದು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ಜನರಿಗೆ ತಲುಪಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದೀವಿ. ಈಗಾಗಲೇ ನಾವು ರೇಷನ್ ಕಿಟ್ಗಳನ್ನ ಕೊಟ್ಟಿದೀವಿ. ಆಮೇಲೆ ಆ, ಸುಮಾರು ಬೇರೆ ಏನ್ ಕೊಟ್ಟಿದೀವಿ, ಆ ಬೆಡ್ಶೀಟ್ಸ್ ಅನ್ನ ಈಗ ನಾವು ಕೊಡ್ತಾ ಇದೀವಿ. ಆ ಮೊದಲೊಂದ್ಸರಿ ಕೂಡ ನಾವು ಈ ಒಂದು ಫಲಾನುಭವಿಗಳಿಗೆ ನಾವು ಕೊಟ್ಟಿದ್ವಿ. ಆ ತರ ಶಾಲೆಗೂ ಕೂಡ ಅದು ಕಂಟಿನ್ಯೂಸ್ ಆಗಿ ನಡೀತಾ ಅಂತದ್ದು, ತಾಲೂಕಿನಾದ್ಯಂತ ನಡೀತಾ ಇದೆ. ಬಟ್ ತೊಂಡಳ್ಳಿ ಶಾಲೆಯಲ್ಲಿ ಕೂಡ ಶಾಲೆ ಕೂಡ ಅದ್ರಲ್ಲಿ ಒಂದು ಶಾಲೆ ಸೇರ್ಕೊಂಡಿದೆ. ಸೊ ಹಾಗಾಗಿ ನಮ್ಮಲ್ಲಿ ಏನಂತಂದ್ರೆ ಈಗ ಈ ಒಂದು ವಾತಾವರಣ ಬದಲಾವಣೆಯಿಂದ ಇದು ಇದು September, October, November, December, January ಇದೊಂಥರ ಚಳಿಗಾಲದ ಒಂದು ಕಾಲ ಅಂತ ನಾವ್ ಹೇಳ್ಬೋದು. ಸೊ ಆ ಟೈಮಲ್ಲಿ ನಮ್ಮಲ್ಲಿ ಅನೇಕ ದಾನಿಗಳು ಈ ಒಂದು ಬೆಡ್ಶೀಟ್ಸ್ ಮತ್ತೆ ಹಾಸಿಗೆಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾವೇನಂತಂದ್ರೆ ಈಗ ನೀಡಿರುವಂತವ್ರಿಗೆ ನಾವು ತಲುಪಿಸ್ಬೇಕು. ಸೊ ನಾವು ಬೇರೆ ಯಾರಿಗೋ ಕೊಟ್ರೆ ಅದು ಅನುಕೂಲ ಆಗೋದಿಲ್ಲ. ಯಾರಿಗೆ ಅನುಕೂಲ ಆಗುತ್ತೆ ಮತ್ತೆ ಯಾರಿಗೆ ಇರೋದಿಲ್ವೋ ಅಂತವ್ರಿಗೆ ನಾವು ಕೊಟ್ರೆ ಅದು ಅನುಕೂಲ ಆಗುತ್ತೆ ಅಂತ ಹೇಳಿ ಅದರಲ್ಲಿ ನಮ್ಮ ಪ್ರಭಾಕರ್ ಸರ್ ಅವರು ಏನಾದ್ರು ಕೊಡ್ಬೇಕು ಸಂಸ್ಥೆ ಕಡೆಯಿಂದ, ಅದು ಯಾರಿಗೆ ರೀಚ್ ಆಗ್ಬೇಕು, ನೀವು ಅದನ್ನ ಲಿಸ್ಟ್ ಮಾಡಿ ಫೈಂಡ್ ಔಟ್ ಮಾಡಿ ಅಂತ ಕೇಳಿದಾಗ ನಿಜ ಅಚ್ಚುಕಟ್ಟಾಗಿ ಮಾಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ತಮ್ಮದೇ ಆದಂತ ಒಂದು ಅನುಭವವನ್ನ ಹಲವಾರು ಆರ್ಗನೈಸೇಷನ್ ಅಲ್ಲಿ ಮಾಡಿರುವಂತ ಅನುಭವ ಅವ್ರಿಗೂ ಇದೆ. ಆದ್ರಿಂದ ಅವ್ರಿಗೆ ಹೇಳಿದ್ವಿ ನಾವು. ಸೊ ಅವರು ಮೊದಲೇ ತೊಂಡಳ್ಳಿ ಗ್ರಾಮದಲ್ಲಿ ಕೂಡ ಇದ್ದಾರೆ, ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ತುಂಬಾ ಇದೆ. ನೆಕ್ಸ್ಟ್ ಬೇರೆ ಕಡೆ ನೀವು ದಯವಿಟ್ಟು ಲಿಸ್ಟ್ ಮಾಡಿ ಅಂತ ನಾನು ಹೇಳಿದೀನಿ, ಮಾಡ್ತಾರೆ. ಮುಂದೆ ಇನ್ನೊಂದು ವೀಕ್ ಅಲ್ಲಿ ಇನ್ನೊಂದು ಕಡೆ ಕೂಡ ಕೊಡುವಂತದ್ದು ಫಲಾನುಭವಿಗಳಿಗೆ ನಡೆಯುತ್ತೆ. ಸೊ ನಾನೇನು ಏನ್ ಹೇಳ್ತೀನಿ ಅಂತಂದ್ರೆ ಇದನ್ನ ತಗೊಂಡು ನೀವು ಆ ಅಚ್ಚುಕಟ್ಟಾಗಿ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಹಾಗಾಗ್ಲೇ ಈಗ ಏನ್ ಪ ಫಲಾನುಭವಿಗಳಿದ್ರ ನಾನು ಮೊದಲು ಕೂಡ ಹೇಳ್ತಾ ಇದ್ದೆ, ಸುಮಾರು ಸರಿ ನಿಮ್ಗೆ ಏನೆಲ್ಲ ಸಹಾಯವನ್ನು ಕೊಟ್ಟಿದ್ದೀನೋ ಆ ಟೈಮಲ್ಲಿ ಕೂಡ ನಾನು ಹೇಳ್ತಿದ್ದೆ, ಏನೆಲ್ಲ ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಸಹಾಯ ಆಗುತ್ತೋ ಅದನ್ನೆಲ್ಲ ಆ ನಿರಂತರವಾಗಿ ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ನಾನು ಮೊದಲು ಕೂಡ ಹೇಳಿದ್ದೆ. ಹಾಗಾಗಿ ಇದು ಕೂಡ ಅದರ ಒಂದು ಭಾಗ. ಸೊ ಹಾಗಾಗಿ ಇವತ್ತೇನ್ ಕೊಡ್ತಿದೀವಿ ಎಲ್ಲ ಉತ್ತಮವಾಗಿ ಬಳಕೆ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ನಮ್ಗೆ ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ನಮ್ಗೆ ಆಯೋಜನೆ ಮಾಡ್ಕೊಟ್ಟಿದ್ದಾರೆ ನಮ್ಮ ಪ್ರಭಾಕರ್ ಅವ್ರಿಗೂ ಕೂಡ ನಾವು thanks ಅನ್ನ ಹೇಳಲೇಬೇಕಾಗುತ್ತೆ. ಸೊ ಮುಂದೆ ಇನ್ನು ನೋಡೋಣ ಏನೆಲ್ಲ ಸಹಾಯ ಮಾಡ್ಬೋದು ಅಂತ ಇಷ್ಟನ್ನ ಹೇಳ್ತಾ ಇದನ್ನ ನಾವು ಕೊಡುವಂತ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ ಅಂತ ಹೇಳ್ತಾ ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ.